ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
4G 5G ಕೊಡೋದಕ್ಕೆ ಬೇಕಾದಷ್ಟು ಕಂಪ್ನಿ ಹುಟ್ಕೊಂಡ್ ಬರ್ಬೋದು. ಆದ್ರೆ ಭೂಮಿ ಮೇಲಿರೋ ಪ್ರತಿಯೊಬ್ರು ಹೊಟ್ಟೆ ತುಂಬ್ಸಕ್ಕೆ ನಮ್ ರೈತನ ಕೈಯಲ್ಲಿ ಮಾತ್ರ ಸಾಧ್ಯ. ಈ ವಿಡಿಯೋ ನನ್ನ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಸಮರ್ಪಣೆ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಒಂದು ವಿಶೇಷವಾದ ಸ್ಪ್ರೇನ ಎಣ್ಣೆನ ನಾನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಇವನೇನಪ್ಪ ಪ್ರತಿ ಒಂದು ವೀಡಿಯೋದಲ್ಲಿ ಒಂದೊಂದು ಕಂಪ್ನಿ ಪ್ರಾಡಕ್ಟ್ಗಳನ್ನ ತೋರಿಸ್ತಾನೆ, ಅವನೇನು ಪ್ರಮೋಷನಿಗೆ ನಿಂತಿದ್ದಾನಂತಲ್ಲ. ನಾನೊಬ್ಬ ಚಿಕ್ಕ ಯೂಟ್ಯೂಬರು, ಪ್ರಮೋಷನ್ ಲೆವೆಲಿಗೆ ಹೋಗಿಲ್ಲ. ರೈತರಿಗೆ ಮಾಹಿತಿ ಸಿಗಲಿ ಅಂತೇಳಿ ನಾನು ಒಂದು ಸಣ್ಣ ಪುಟ್ಟ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅದಾದಮೇಲೆ ನಾನು ಆದಷ್ಟು 90% ವೀಡಿಯೋಗಳನ್ನ ನನ್ನ ಜಮೀನಲ್ಲಿ ನಾನೇನು ಎಕ್ಸ್ಪೆರಿಮೆಂಟ್ ಮಾಡ್ತೀನಲ್ಲ ಅದರ ಬಗ್ಗೆ, ಅದರ ರಿಸಲ್ಟ್ ಬಗ್ಗೆ ಕೂಡ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿ ಪ್ರಮೋಷನ್ ಇಲ್ಲ, ಎಂಥದ್ದು ಇಲ್ಲ. ಹಂಗೆ ತಿಳ್ಕೊಂಡವ್ರಿಗೆ ನಾನೇನು ಮಾಡೋಕ್ಕಾಗಲ್ಲ. ಓಕೆ, ಈ ವಿಡಿಯೋದಲ್ಲಿ ನಾನೇನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ನಿಮ್ಮ ಜಮೀನಲ್ಲಿ ಏನಾದರೂ ಕಸ ಜಾಸ್ತಿ ಬೆಳೆದುತ್ತಂದರೆ, ಕಸದ ಎಣ್ಣೆಗಳನ್ನ ಬ್ಯಾನ್ ಮಾಡ್ತಾರೆ ಅಂತ ಕೇಳಿದ್ದೀನಿ, ರೌಂಡಪ್ ಗಿಂಡಪ್ ಎಲ್ಲ ಗೊತ್ತಿಲ್ಲ, ಅದು ಯಾವಾಗ ಬ್ಯಾನ್ ಮಾಡ್ತಾರೋ ಏನಾಗುತ್ತೋ ಗೊತ್ತಿಲ್ಲ. ಕಸದ ಎಣ್ಣೆಗಳನ್ನ ಕೂಡ ಸ್ಪ್ರೇ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಭೂಮಿಲಿರೋಂಥ ಸೂಕ್ಷ್ಮಾಣು ಜೀವಿಗಳೆಲ್ಲ ಸತ್ತೋಗ್ತವೆ ಅಂತ ಹೇಳ್ತಾರೆ. ಆದರೂ ಕೂಡ ವಿಪರೀತವಾಗಿ ಜನ ಯೂಸ್ ಮಾಡ್ತಾ ಇದ್ದಾರೆ. ಈ ಪ್ರಾಡಕ್ಟ್ಗಳು ಸಿಗೋದ್ರಿಂದ ತಾನೇ ರೈತರುಗಳೆಲ್ಲ ಬಳಸೋದು. ಸಿಗದೇ ಇರೋ ಥರ ಆದರೆ ನಾವ್ಯಾಕೆ ಬಳಸ್ತೀವಿ? ಯಾಕಂದರೆ ಇವಾಗ ಲೇಬರ್ ಶಾರ್ಟೇಜ್ ಭಾಳ ಇದೆ, ಆಮೇಲೆ ಕಾಸ್ಟ್ಲಿ ಆಗಿದೆ. ಎಷ್ಟು ಬೇಗ ಕೆಲಸ ಆಗುತ್ತೋ ಅಷ್ಟು ಬೇಗ ನಮಗೂ ಕೂಡ ಒಳ್ಳೇದಂತೇಳಿ ರೈತರು ಯೂಸ್ ಮಾಡೋದನ್ನು ಬಿಡಲ್ಲ. ಅದು ಬ್ಯಾನ್ ಆಗಿ ಬಂದಾಗೋ ತನಕ. ಈಗ ಯೂರಿಯಾ ಹೆಂಗೆ ನಿಧಾನಕ್ಕೆ ಬ್ಯಾನ್ ಆಗ್ತಾಯಿದೆ, ಇನ್ನೊಂದು 4 ವರ್ಷಕ್ಕೆ ಯೂರಿಯಾ ಸಿಗದೇ ಇರೋ ಥರ ಆಗುತ್ತೆ. ಆವಾಗ ನ್ಯಾನೋ ಯೂರಿಯಾ ಕಂಪಲ್ಸರಿ ಆಗುತ್ತೆ, ಆವಾಗ ಅದನ್ನು ಬಳಸ್ತೀವಿ. ಅಂದರೆ ನಾವು ರೈತರು ಹೆಂಗೆ ಅಂತಂದರೆ ಸಿಗಬೇಕಾದ್ರೆ ಏನನ್ನೂ ಬಿಡಲ್ಲ. ಯಾಕಂದರೆ ಇವತ್ತಿನ ಕೆಲಸ ಏನಿರುತ್ತೆ ಅದು ಆಗಬೇಕನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಹಾಗಾಗಿ ನಾವು ಬಳಸ್ತಾ ಇದ್ದೀವಿ. ಹಾಗಾಗಿ ನಾನು ರೌಂಡಪ್ನ ಸಜೆಸ್ಟ್ ಮಾಡ್ತಾಯಿಲ್ಲ. ರೌಂಡಪ್ ಬದಲಿಗಾಗಿ ನಾವು ಜೈ ಕಿಸಾನ್ ಕಂಪನಿಯ ನೋಡಿ ಪಾರಾ ಕಿಲ್ ಅಂತೇಳಿ ಒಂದು ಇದೆ. ಇದೇನಪ್ಪ ಅಂತಂದರೆ ನಾನ್ ಸೆಲೆಕ್ಟಿವ್ ಕಾಂಟ್ಯಾಕ್ಟ್ ಹರ್ಬಿಸೈಡ್ ಅಂತೇಳಿ ಇದರ ಕಂಟೆಂಟ್ ಇರುತ್ತೆ. ಸೊ ಇದು ಪಾರಾಕಿಲ್ ಜೈ ಕಿಸಾನ್ ಅವರ ಕ್ರಾಪ್ ಕೇರ್ ಇದು ಇರುತ್ತೆ. ಸೊ ಪಾರಾಕಿಲ್ ಅಂತೇಳಿ ಈ ಲಿಕ್ವಿಡ್ ಇರುತ್ತೆ. ಇದು ಏನಪ್ಪ ಅಂತಂದರೆ ನಿಮಗೆ ನಾನು ಇವತ್ತು ಸ್ಪ್ರೇ ಮಾಡ್ತಾ ಇರೋದನ್ನು ಕೂಡ ನಾನು ತೋರಿಸ್ತೀನಿ ಡಿಸ್ಪ್ಲೇನಲ್ಲಿ. ಸ್ಪ್ರೇ ಇವತ್ತು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಮಾರನೇ ದಿವಸ ಇಲ್ಲ ಸಾರಿ ಎರಡನೇ ದಿವಸ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದರ ರಿಸಲ್ಟ್ ನೋಡಿದೆ ಕಣ್ಣು ತುಂಬ, ಅದನ್ನು ತಿಳಿಸೋಣ, ರೈತರಿಗೆ ಯೂಸ್ಫುಲ್ ಆಗ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪ ಅಂತಂದರೆ, ನಾನು 28ನೇ ತಾರೀಕು ನಾನು ನನ್ನ ಜೋಳಕ್ಕೇನು ನಾನು ಈ ಕಸದ ಎಣ್ಣೆ ಏನು ನಾನು ಸ್ಪ್ರೇ ಮಾಡಿದೆ ಮೊನ್ನೆ, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ ಕೂಡ. ಸೊ ಈ ಸ್ಪ್ರೇ ಮಾಡೋ ಟೈಮಲ್ಲಿ ಇದು ಕೂಡ ನಾನು ಜೋಳ ಬಿತ್ತನೆ ಮಾಡಬೇಕು ಅಂತ ಉಳಿಸಿರೋ ಹೊಲ ಇದು. 1 ಎಕರೆ ಮಡಿ ಇರುತ್ತೆ. ಸೊ ಈ ಮಡೀಲಿ ನಾನು ಜೋಳ ಬಿತ್ತಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬಿಡಲಿಲ್ಲ ಈ ವರ್ಷ. ಕಳೆದ ವೀಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಮಳೆ ಯಾವ ರೀತಿ ಇತ್ತು ಅಂತ. ಇದರಲ್ಲಿ ಏನಾಯಿತು ಅಂತಂದರೆ, ಹಬ್ಬಬ್ಬ ಅಂತಂದರೆ ನಡುವಿನ ಮಟ್ಟ ಕೆಲವೊಂದು ಗಿಡಗಳು, ಕಸದ ಗಿಡ ಇದು ಬಂದ್ಬಿಡ್ತು, ಕಸ ಜಾಸ್ತಿ ಬಂತು, ಕಂಪ್ಲೀಟಾಗಿ ಕಸನೇ ಇದೆಲ್ಲ. ಸೊ ಈ ಕಸಕ್ಕೆ ನಾನು ಏನು ಮಾಡಬೇಕು, ರೌಂಡ್ ಅಪ್ ಹೊಡೆದ್ರೆ ಅದು ಭೂಮಿನೂ ಹಾಳಾಗುತ್ತೆ, ಜೊತೆಗೆ ಒಂದು 15-20 ದಿವಸದ ತನಕ ಜೋಳ ಬಿತ್ತನೆ ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ಇದು ನಿನ್ನ ಜೋಳ ಬಿತ್ತನೆ ಮಾಡೋಕೆ ಹಂಗೆ ಉಳ್ಸ್ಕೊಂಡಿರೋಂಥ ಮಡಿ ಇದು 1 ಎಕರೆ ಇದೆ. ಸೊ ಏನು ಮಾಡಬೇಕು ಅಂತಂದಾಗ ನನಗೆ ಇದು ಪಾರಾಕಿಲ್ ಅಂತ ಫಾಸ್ಟ್ ಕೆಲಸ ಮಾಡುತ್ತೆ, ನಾನ್ ಸೆಲೆಕ್ಟಿವ್ ಕಾಂಟ್ಯಾಕ್ಟ್ ಹರ್ಬಿಸೈಡ್ ಇದು. ಸೊ ಒಡೆದು ಮಾರನೇ ದಿನನೇ ಕಸ ಎಲ್ಲ ಸತ್ತೋಗುತ್ತೆ, ಬೇರ್ ಸಮೇತ ಹೋಗಲ್ಲ, ಮಣ್ಣಿಗೂ ಏನಾಗಲ್ಲ, ಬಟ್ ಮೇಲಿಂದೆಲ್ಲ ಗ್ರೀನ್ ಇರೋದೆಲ್ಲ ಎಲ್ಲ ಹಳದಿ ಕಲರ್ ಆಗಿ ಸತ್ತೋಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡಿದೆ. ಸ್ಪ್ರೇ ಮಾಡಿ ನೆನ್ನೆ ದಿವಸ ಬರೋಕ್ಕಾಗಲಿಲ್ಲ, ಯಾಕಂದರೆ ನೆನ್ನೆ ದಿವಸ ಕಂಪ್ಲೀಟಾಗಿ ಸ್ಪ್ರೇ ಮಾಡಿದ ಮಾರನೇ ದಿವಸ, ಅವತ್ತಿನ ದಿನವೇ ಮಳೆ ಬಂದಿದೆ, ಮಾರನೇ ದಿವಸ ಕೂಡ ಕಂಟಿನ್ಯೂ ಮಳೆ ಬಂತು. ಇದು ಮೂರನೇ ದಿನ. ಮೂರನೇ ದಿನದ ರಿಸಲ್ಟು ಈ ರೀತಿಯಾಗಿರುತ್ತೆ ನೋಡಿರಿ ನೀವು. ಸ್ಪ್ರೇ ಮಾಡೋದನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ. ಇವತ್ತು ಸ್ಪ್ರೇ ಮಾಡಿದ ಮೂರನೇ ದಿನಕ್ಕೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಸತ್ತೋಗಿದೆ ಅಂತ ಹೇಳ್ಬೋದು ಕಸ ಅನ್ನೋದು. ಅಂದರೆ ಹೊಲ ಆರಿಲ್ಲ, ಇನ್ನೂ ನೀರು ನಿಂತಿದೆ. ಇದು ಜಮೀನು ಅಂದರೆ ಇದನ್ನು ಯಾವಾಗಂತಂದರೆ ನಾವು ಇನ್ನೊಂದು 4 ದಿನದಲ್ಲಿ ಬಿತ್ತನೆ ಮಾಡ್ತೀವಿ ಅನ್ನೋ ಟೈಮಲ್ಲಿ ನಾವು ಇದನ್ನು ಸ್ಪ್ರೇ ಮಾಡ್ಬೋದು. ಯಾಕಂದರೆ ಈ ಗ್ರೀನ್ ಆಗಿರೋಂಥ ಜಮೀನೆಲ್ಲ ಕಂಪ್ಲೀಟಾಗಿ ಯೆಲ್ಲೋ ಕಲರಿಗೆ ಟರ್ನ್ ಆಗಿದೆ. ಅಂದರೆ ಇರೋ ಬರೋ ಕಸ ಎಲ್ಲ ಸತ್ತೋಗಿದೆ ನೋಡಿ. ಅಲ್ಲಿ ಸ್ಪ್ರೇ ಮಾಡೋ ಟೈಮಲ್ಲಿ ಇಲ್ಲಿ ಕಸ ಬಿದ್ದಿಲ್ಲ, ಅಂದರೆ ಕಸದ ಎಣ್ಣೆ ಸ್ಪ್ರೇ ಸರಿಯಾಗಿ ಬಿದ್ದಿಲ್ಲ. ಇಷ್ಟರ ಮಧ್ಯದಲ್ಲಿ ಇದು ಒಂದು ಗ್ರೀನ್ ಆಗಿದೆ ನೋಡಿ, ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ ಕೂಡ. ಯಾಕಂದರೆ ಮಿಕ್ಕಿದೆಲ್ಲ ಯೆಲ್ಲೋ ಕಲರ್ ಆದರೆ ಅದಿಷ್ಟು ಮಾತ್ರ ಗ್ರೀನಾಗಿ ಉಳ್ಕೊಂಡೈತೆ. ಅಂದರೆ ಕಸದ ಎಣ್ಣೆ ಅಲ್ಲಿ ಸ್ಪ್ರೇ ಮಾಡಬೇಕಾದ್ರೆ ಸರಿಯಾಗಿ ಬಿದ್ದಿಲ್ಲ ಅಂತ ಅರ್ಥ. ಮಿಕ್ಕಿದ ಕಡೆ ಎಲ್ಲ ಯೆಲ್ಲೋ ಕಲರ್ ಆಗಿದೆ, ಅಂದರೆ ಇರೋ ಬರೋ ಕಸ ಎಲ್ಲ ಸತ್ತು ಹಾಳಾಗಿದೆ. ಸೊ ಇದರಿಂದ ಮಣ್ಣು ಕೂಡ ಆಮೇಲೆ ಬೇರು ಸಾಯಲ್ಲ ಅಂತ ಹೇಳಿದರು. ಏನೇನೋ ಹೇಳ್ತಾರೆ ನಮ್ಮ ರೈತರು, ಹೇಳಿದ್ದನ್ನು ಕೇಳೋಕ್ಕೆ ಇರೋದು ನಾವು ರೈತರು. ಸೊ ಏನಪ್ಪ ಅಂತಂದರೆ ಈ ಜೈ ಕಿಸಾನ್ ಕಂಪ್ನಿಯ ಪಾರಾಕಿಲ್ ಅನ್ನೋ ಕೆಲಸ ಮಾಡುತ್ತಲ್ಲ, ಇದರಲ್ಲಿ ಚಿತ್ರದಲ್ಲಿ ಕೂಡ ಕೊಟ್ಟಿದ್ದಾರೆ, ನಿಮಗೆ ನೋಡ್ತಾ ಇದ್ದೀರಿ. ಸೊ ಅರ್ಧ ಕಸ ಗ್ರೀನ್ ಆಗಿದೆ, ಅರ್ಧ ಕಸ ಸತ್ತೋಗಿದೆ. ಸತ್ತೋದ್ರೆ ಈ ಥರ ಸತ್ತೋಗುತ್ತಂತ ತೋರಿಸಿದಾರೆ ಕೂಡ ಅವರು. ಸೊ ಇದು ಎರಡನೇ ದಿನವೇ ಈ ರೀತಿ ಆಗಿದೆ ಅಂತ ಹೇಳ್ಬೋದು. ರೌಂಡ್ ಅಪ್ ಅನ್ನೋದನ್ನು ನಾವೇನಾದರೂ ಸ್ಪ್ರೇ ಮಾಡಿದ್ವಿ ಅಂತಂದರೆ ಮಿನಿಮಮ್ 5 to 6 days ಬೇಕು, 6-7 ದಿನ ಬೇಕು ಈ ಥರ ಯೆಲ್ಲೋ ಕಲರ್ ಆಗೋಕ್ಕೆ. ಬಟ್ ಇದು ಮಾರನೇ ದಿನವೇ ಈ ರೀತಿ ಸತ್ತೋಗುತ್ತೆ. ಆಮೇಲೆ ರೌಂಡಪ್ಪು ಭೂಮಿನ ಹಾಳು ಮಾಡುತ್ತೆ ಅಂತ ಹೇಳ್ತಾರೆ, ಇದು ಹಾಳು ಮಾಡಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಯಾವುದು ಹಾಳು ಮಾಡುತ್ತೋ, ಎಲ್ಲರನ್ನೂ ರೈತರನ್ನ ಹಾಳು ಮಾಡೋಕ್ಕೆ ಇರೋದು, ಗೊತ್ತಿಲ್ಲ. ಸೊ ಏನಂತಂದರೆ ನನಗೆ ಆದಷ್ಟು ಬೇಗ ಕೆಲಸ ಆಗಬೇಕಾಗಿತ್ತು. ಯಾಕಂದರೆ ಇದರಲ್ಲಿ ನಾನು ಟ್ರ್ಯಾಕ್ಟ್ರ್ ಟಿಲ್ಲರ್ ಹೊಡಿಯೋಕ್ಕೆ, ಕುಂಟೆ ಹೊಡಿಯೋಕ್ಕೆ ಏನೂ ಬರ್ತಿರಲಿಲ್ಲ. ನೋಡಬೇಕಾದ್ರೆ ನೀವು ಸ್ಪ್ರೇ ಮಾಡೋದನ್ನೇ ನೋಡ್ತಾ ಇದ್ದೀರಿ, ಇಷ್ಟು ಎತ್ತರ ಕಸದಲ್ಲಿ ಯಾವ ಟಿಲ್ಲರು ಹಿಡಿಯಲ್ಲ, ಆಮೇಲೆ ಟ್ರ್ಯಾಕ್ಟ್ರ್ ಕೆಲಸನೂ ಕೆಲಸ ಮಾಡೋಕ್ಕಾಗಲ್ಲ. ನಾನು ಜೋಳ ಬಿತ್ತನೆ ಮಾಡಬೇಕು, ಈ ಮಳೆ ಅನ್ನೋದು ನಿಂತ್ಕೊಂಡ್ರೆ ನನಗೆ ಜೋಳ ಬಿತ್ತನೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಜೋಳ ಬಿತ್ತನೆ ಮಾಡೋಣ ಅಂತ ನಾನು ಪ್ರಯತ್ನ ಮಾಡಿ ಈ ಒಂದು ಜೈ ಕಿಸಾನ್ ಕಂಪ್ನಿಯ ಪಾರಾಕಿಲ್ ಅನ್ನೋ ಎಣ್ಣೆನ ನಾನು ತೊಗೊಂಡು ಬಂದು ಇದನ್ನು 1 ಲೀಟ್ರನ್ನ ನಾನು 6ರಿಂದ 7 ಟ್ಯಾಂಕ್ನ ಸ್ಪ್ರೇ ಮಾಡಿದ್ದೀನಿ ಇದರಲ್ಲಿ. ಸೊ ನೋಡೋಣ, ಇದರ ರಿಸಲ್ಟ್ ಅಂತೂ ನಿಮಗೆ ಕಣ್ಮುಂದೆ ತೋರಿಸಿದ್ದೀನಿ. ಸೊ ಬಿತ್ತನೆ ಮಾಡೋಕ್ಕೆ ಬರಬೇಕು ಅಂದರೆ ಈ ಥರ ಮಳೆ ನೀರೆಲ್ಲ ಖಾಲಿ ಆಗಬೇಕು, ಡ್ರೈ ಆಗಬೇಕು. ಅದನ್ನು ಕೂಡ ಬಿತ್ತನೆ ಮಾಡೋ ಟೈಮಲ್ಲಿ ಹೆಂಗಿತ್ತು, ಏನು ಮಾಡ್ತು ಅಂತ ನಾನು ಅದನ್ನು ಕೂಡ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ ಅಂತ ಮಾತು ಕೊಡ್ತಾಯಿದ್ದೀನಿ. ವೀಕ್ಷಕರೇ, ಏನಿಲ್ಲ, ಇದು ಪ್ರಮೋಷನ್ ವೀಡಿಯೋ ಅಲ್ಲ, ಜಸ್ಟ್ ನನ್ನ ಜಮೀನಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡಿರೋಂಥ ಈ ಎಣ್ಣೆ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟೆ. ಯಾರಾದರೂ ಬಿತ್ತೋದು ಅರ್ಜೆಂಟ್ ಇದೆಯಪ್ಪ, ನಾಳೆ ನಾಡ್ದು ಬಿತ್ತಬೇಕಾಗತ್ತೆ, ಜಮೀನು ತುಂಬ ಎಲ್ಲ ಕಸ ಬೆಳೆದು ಗಾರ್ಡನ್ ಥರ ಆಗಿದೆ, ಸೊ ಇದರಲ್ಲಿ ಬಿತ್ತಕ್ಕೆ ಬರಲ್ಲ, ಇದನ್ನ ಹೆಂಗೆ ಕಸ ಹೆಂಗೆ ಕ್ಲೀನ್ ಮಾಡ್ಬೇಕನ್ನೋರು ಒಂದೇ ದಿನದಲ್ಲಿ ಇದು ಸಾಯಿಸುತ್ತೆ. ಸೊ ಮಾರನೇ ದಿವಸನೇ ಬಿತ್ಬೋದು ಅಂತ ಕೂಡ, ಯಾಕಂದರೆ ಜೋಳಕ್ಕೇನು ಎಫೆಕ್ಟ್ ಆಗಲ್ಲಂತೆ. ಬಿತ್ತಿದ ಮಾರನೇ ದಿವಸ, ಅಂದರೆ ಈ ಸ್ಪ್ರೇ ಮಾಡಿದ ಮಾರನೇ ದಿವಸ ಬಿತ್ಬೋದು ಅಂತ ಅಂಗಡಿಯವ್ರು ಹೇಳಿದ್ದಾರೆ, ಕಂಪ್ನಿಯವ್ರು ಹೇಳಿಲ್ಲ ನನಗೆ. ಸೊ ಗೊತ್ತಿಲ್ಲ, ಯಾಕಂದರೆ ಕಂಪ್ನಿಯವ್ರು ಇಲ್ಲಿ ಯಾರೂ ಇರಲ್ಲ, ಅವ್ರ ಅಂಗಡಿಯವರು ಏನು ಹೇಳ್ತಾರೆ, ಫರ್ಟಿಲೈಸರ್ ಶಾಪ್ ಅವರು, ಅದನ್ನು ನಾವು ಕೇಳಬೇಕಾಗತ್ತೆ. ಸೊ ಅಂಥವ್ರು ಇದನ್ನು ಸ್ಪ್ರೇ ಮಾಡ್ಬೋದು. ಅಂದರೆ ಇವತ್ತು ಸ್ಪ್ರೇ ಮಾಡಿ ಒಂದು 3-4 ದಿನದಲ್ಲಿ ಬಿತ್ತನೆ ಮಾಡೋರು ಏನಾದರೂ ಇದ್ದರೂ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾಯಿದ್ದೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಗಿರೋ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ರೈತರಿಗೆ ಅನುಕೂಲ ಆಗಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ಇದೇ ರೀತಿ ನನ್ನ ವೀಡಿಯೋಗಳನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳಿ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಇನ್ನೊಂದು ವಿಚಾರ ಇಟ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿವರೆಗೂ thank you, thank you so much.